ಬಾಹ್ಯಾಕಾಶದಲ್ಲಿ ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಮಾಡುವ ಮಹತ್ವಾಕಾಂಕ್ಷಿ ಸ್ಪೆಡೆಕ್ಸ್ ಸ್ಯಾಟಲೈಟ್ಗಳನ್ನು ನಿನ್ನೆ ರಾತ್ರಿ ಆಂಧ್ರದ ಶ್ರೀಹರಿಕೋಟಾದ ಸತೀಶ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿದ್ದು, ಸ್ಪೆಡೆಕ್ಸ್ ಸ್ಯಾಟಲೈಟ್ನಲ್ಲಿ ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಬಿಜಿಎಸ್ನ ಅರ್ಪಿತ್ ಪೆಲೋಡ್ ಜೋಡಣೆ ಮಾಡಿದ್ದು ವಿಶೇಷವಾಗಿದ್ದು, ಸ್ಯಾಟಲೈಟ್ ಉಡಾವಣೆಗೆ ಚುಂಚಶ್ರೀ ಡಾಕ್ಟರ್ ನಿರ್ಮಲಾ ನಂದನಾಥ ಸ್ವಾಮೀಜಿ ಸಾಕ್ಷಿಯಾಗಿದ್ದು ವಿಶೇಷವಾಗಿತ್ತು. ಈ ಕುರಿತು ಒಂದು ವರದಿ.
First stage separated, second stage engine started, closed loop guidance initiated.
The second stage has commenced its operation after the first stage separation.
ಬಾಹ್ಯಾಕಾಶದಲ್ಲಿ ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಮಾಡುವ ಮಹತ್ವಾಕಾಂಕ್ಷಿ ಯೋಜನೆಗೆ ಇಸ್ರೋ ಮುನ್ನುಡಿ ಬರೆದಿದ್ದು, ನಿನ್ನೆ ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ಆಂಧ್ರದ ಶ್ರೀಹರಿಕೋಟಾದಲ್ಲಿರುವ ಸತೀಶ ಧವನ್ ಬಾಹ್ಯಾಕಾಶ ಉಡಾವಣೆ ಕೇಂದ್ರದಿಂದ ಸ್ಪೆಡೆಕ್ಸ್ ಸ್ಯಾಟಲೈಟ್ ಅನ್ನು ಪಿಎಸ್ಎಲ್ವಿ ಸಿ ಸಿಕ್ಸ್ಟಿ ರಾಕೆಟ್ ಮೂಲಕ ಯಶಸ್ವಿಯಾಗಿ ಆಕಾಶಕ್ಕೆ ಚಿಮ್ಮಿಸಲಾಯಿತು. ರಾಕೆಟ್ ಉಡಾವಣೆ ಸಂದರ್ಭದಲ್ಲಿ ರಾಜ್ಯದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾ ನಂದನಾಥ ಸ್ವಾಮೀಜಿ ಉಪಸ್ಥಿತರಿದ್ದುದು ವಿಶೇಷವಾಗಿತ್ತು. ಸ್ಪೆಡೆಕ್ಸ್ ಯಶಸ್ವಿಯಾಗಿ ಉಡಾವಣೆ ನಂತರ ಮಾತನಾಡಿದ ಡಾಕ್ಟರ್ ನಿರ್ಮಲಾ ನಂದನಾಥ ಸ್ವಾಮೀಜಿ, ಸ್ಪೆಡೆಕ್ಸ್ ಉಡಾವಣೆ ಮುಂದಿನ ಭವಿಷ್ಯದ ಭಾರತದ ಕೆಲವು ಮಹತ್ವಾಕಾಂಕ್ಷಿ ಯೋಜನೆಗಳಾದ ಇಂಡಿಯನ್ ಸ್ಪೇಸ್ ಸ್ಟೇಷನ್, ಚಂದ್ರಯಾನ ನಾಲ್ಕು ನಂತಹ ಯೋಜನೆಗಳಿಗೆ ಸ್ಫೂರ್ತಿಯಾಗಲಿದೆ ಎಂದರು.
Jai Shri Gurudev. Today we are here to witness ISRO SpaDeX mission. ISRO is launching the space docking experiment SpaDeX from Sriharikota at nine fifty-eight p m. Two satellites uh, will be launched into a four seventy kilometer orbit. They will separate by twenty kilometer and later join back. Significance of this mission is it is very important to step towards, uh, India's future space projects like the Indian Space Station and Chandrayaan four. If successful, India will join the U S A, Russia and China in achieving this milestone. ISRO deserves appreciation for conducting this experiment on a low budget. Payloads on P S L V's uh, fourth stage are a total of twenty-four payloads, including those from ISRO, colleges and startups are part of this mission. Among these, B G S Amateur Radio Payload Information Transmission, that is B G S Arpit, is being sent by Adichunchanagiri Mahasamsthana Mutt through its one of the engineering colleges, S J C Institute of Technology at Chikkaballapur.
ಇನ್ನು ಸ್ಪೆಡೆಕ್ಸ್ ಪ್ರಯೋಗ ಯಶಸ್ವಿಯಾದರೆ ಭಾರತ ಬಾಹ್ಯಾಕಾಶ ರಂಗದಲ್ಲಿ ಮುಂಚೂಣಿಯಲ್ಲಿರುವ ಕೆಲವೇ ರಾಷ್ಟ್ರಗಳ ಸಾಲಿಗೆ ಸೇರಲಿದೆ. ಇನ್ನು ಸ್ಪೆಡೆಕ್ಸ್ನಲ್ಲಿ Chikkaballapur ದ ಆದಿಚುಂಚನಗಿರಿ ಮಠದ ಎಸ್ಜೆಸಿ ಎಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಬಿಜಿಎಸ್ ಅರ್ಪಿತ್ ಎನ್ನುವವರು ಪೆಲೋಡ್ ಅನ್ನು ಜೋಡಿಸಿದ್ದು, ಭೂಮಿಯಿಂದ ಸ್ಯಾಟಲೈಟ್ಗೆ ಆಡಿಯೋ, ಅಕ್ಷರ ಹಾಗೂ ಚಿತ್ರಗಳನ್ನು ಬದಲಾಯಿಸಿಕೊಳ್ಳಬಹುದಾಗಿದೆ. ಬಿಜಿಎಸ್ನ ಅರ್ಪಿತ್ ಪ್ರಯೋಗ ಯಶಸ್ವಿಯಾದರೆ ಜನಸಾಮಾನ್ಯರು ಸ್ಯಾಟಲೈಟ್ಗಳ ಜೊತೆ ಚಾಟಿಂಗ್ ಮಾಡಬಹುದಾಗಿದೆ. ಇನ್ನು ಪಿಎಸ್ಎಲ್ವಿ ಸಿ ಸಿಕ್ಸ್ಟಿ ರಾಕೆಟ್ ಮೂಲಕ ಸ್ಪೆಡೆಕ್ಸ್ ಯಶಸ್ವಿಯಾಗಿ ಉಡಾವಣೆಯಾದ ಕಾರಣ ಇಸ್ರೋ ಅಧ್ಯಕ್ಷ ಡಾಕ್ಟರ್ ಸೋಮನಾಥ್ ರಾಷ್ಟ್ರವನ್ನ ಉದ್ದೇಶಿಸಿ ಸ್ಪೆಡೆಕ್ಸ್ ಮಿಷನ್ ಬಗ್ಗೆ ವಿವರ ನೀಡಿದರು. ಆಕಾಶದಲ್ಲಿ ಎರಡು ಉಪಗ್ರಹಗಳ ಜೋಡಣೆ ರಿಪೇರಿ ಮಾಡುವ ಮಹತ್ವಾಕಾಂಕ್ಷಿ ಯೋಜನೆ ಸ್ಪೆಡೆಕ್ಸ್ ಉಡಾವಣೆ ಯಶಸ್ವಿಯಾಗಿದ್ದು, ಮತ್ತಷ್ಟು ಪ್ರಯೋಗಗಳು ಯಶಸ್ವಿಯಾಗಲೆಂದು ಹಾರೈಸೋಣ.
K S Narayanaswamy, E news TV, Chikkaballapur.